ಸಂವಿಧಾನದ ಮೇಲೆ ಆಳುವವರು ನಿರಂತರವಾಗಿ ದಾಳಿ ಮಾಡುತ್ತಿದ್ದಾರೆ. ಸಂವಿಧಾನವನ್ನು ನಾವೀಗ ಸಂರಕ್ಷಣೆ ಮಾಡಬೇಕಿದೆ. ಕಳೆದ ಹತ್ತು ವರ್ಷಗಳಲ್ಲಿ ಭಾರತೀಯ ಮಹಿಳೆಯರ ಹಾದಿ ಬಹಳ ಕಠಿಣವಾಗಿತ್ತು ಎಂದು ಲೇಖಕಿ ಎನ್ ಗಾಯತ್ರಿ ತಿಳಿಸಿದ್ದಾರೆ. ಜನವಾದಿ ಮಹಿಳಾ ಸಂಘಟನೆಯ ಕಿರು ಹೊತ್ತಿಗೆ ಬಿಡುಗಡೆ ಮಾಡಿ ಅವರು ಮಾತನಾಡಿದರು.
ನಾವು ಇವತ್ತು ತುಂಬ ಒಂದು ಭಯಾನಕವಾದ ದುರಿತ ಸ್ಥಿತಿಯಲ್ಲಿ ಇದ್ದೀವಿ. ಮಹಿಳೆಯರಷ್ಟೇ ಅಲ್ಲ, ಇಡೀ ದೇಶದ ಜನ, ಎಲ್ಲ ಸಮಾಜದ ಎಲ್ಲ ವರ್ಗದವರು ಇದ್ದೀವಿ. ನಾವು ಕಳೆದ ವರ್ಷ ಎಲ್ಲ ಸಂವಿಧಾನದ ಅಮೃತ ಮಹೋತ್ಸವವನ್ನು ಆಚರಿಸಿದ್ವಿ. ಸಂವಿಧಾನ ರಚನೆಯಾಗಿ ಜಾರಿಗೆ ಬಂತು. ಸಂವಿಧಾನ ಬಂದಾಗ ಈ ದೇಶದ ಎಲ್ಲ ಜನವರ್ಗಗಳು ಕೂಡ ನಮ್ಮ ಒಂದು ಪ್ರಜಾಸತ್ತಾತ್ಮಕ ಹಕ್ಕನ್ನು, ಬದುಕಿ ಬಾಳುವಂಥ ಹಕ್ಕನ್ನು ಮತ್ತು ಮಹಿಳೆಯರು ಸ್ತ್ರೀ ಸಮಾನತೆಯ ಮತ್ತು ವರ್ಗ ಸಮಾನತೆಯ ಎಲ್ಲ ರೀತಿಯ ಹಕ್ಕನ್ನು ಕೊಡ್ತು ನಮ್ಮ ಸಮಾದ ಸಂವಿಧಾನ ಅನ್ನುವ ಒಂದು ಸಂಭ್ರಮದಲ್ಲಿ ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ಏನು ಜೀವನ ಮಾಡ್ಕೊಂಡು ಬರ್ತಾ ಇದ್ದೀವಿ, ಅದು ಈಗ ಒಂದು ಒಂದು ಭ್ರಮೆಯ ಗುಳ್ಳೆಯ ಥರ ಒಡಿತಾ ಇದೆ. ಯಾಕೆ ಅಂದರೆ ಸಂವಿಧಾನಕ್ಕೆ ಧಕ್ಕೆ ಬಂದಿದೆ. ಆದ್ದರಿಂದ ಈ ಸಲಿಯ ಚುನಾವಣೆ ಮುಖ್ಯ ಘೋಷಣೆಯೇ ಸಂವಿಧಾನ ರಕ್ಷಿಸಿ, ಧರ್ಮೋ ರಕ್ಷತಿ ರಕ್ಷಿತಃ ಅನ್ನುವ ಒಂದು ಹೇಳಿಕೆ ಇದೆ. ಆದರೆ ಸಂವಿಧಾನೋ ರಕ್ಷತಿ ರಕ್ಷಿತಃ ಅನ್ನೋದನ್ನು ನಾವು ಮಾರ್ಪಡಿಸ್ಕೊಳ್ಬೇಕಾಗಿದೆ. ಸಂವಿಧಾನ ಉಳಿಲಿಲ್ಲ ಅಂತಂದರೆ ಚುನಾವಣೆಯೂ ಇಲ್ಲ, ಪ್ರಜಾಪ್ರಭುತ್ವವೂ ಇಲ್ಲ, ನಾವು ಯಾರೂ ಬದುಕಕ್ಕೆ ಆಗೋದಿಲ್ಲ. ಆದ್ದರಿಂದ ಈ ಬಾರಿಯ ಚುನಾವಣೆ ಸಂವಿಧಾನ ರಕ್ಷಿಸಬೇಕು. ಆ ಸಂವಿಧಾನ ರಕ್ಷಿಸುವುದು ಅನ್ನೋದೇನೊಂದು ಅಮೂರ್ತವಾದ ಕಲ್ಪನೆ ಅಲ್ಲ. ಈ ಮುಂಚೆ ನನ್ನ ಗೆಳತಿಯರು ಎಲ್ಲ ಹೇಳಿದ ಹಾಗೆ ನಮ್ಮ ದೇಶದ ಸ್ಥಿತಿ ಎಷ್ಟು ಕೆಟ್ಟವಾಗಿದೆ ಅನ್ನೋದನ್ನು ಅವರು ವಿವರಿಸಿದ್ದಾರೆ. ಇನ್ನು ಈಗ ಇಲ್ಲಿ ಬಿಡುಗಡೆ ಆಗ್ತಾ ಇರುವ ಈ ಹೊತ್ತಿಗೆ ಏನಿದೆ, ಭಾರತದ ಮಹಿಳೆಯರ ಸ್ಥಿತಿಗತಿಗಳು, ಇದು ನನಗೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಬಂದ ಸ್ಟೇಟಸ್ ಆಫ್ ಇಂಡಿಯನ್ ವಿಮೆನ್ನ ವರದಿ ಏನಿದೆ ಟುವರ್ಡ್ಸ್ ಈಕ್ವಾಲಿಟಿ, ಅದನ್ನು ನೆನಪಿಸ್ತಾ ಇದೆ. ಯಾಕೆಂದರೆ ಆಗ ಅದು ಪ್ರಭುತ್ವವೇ ಮುಂದೆ ನಿಂತು ಮಾಡಿದಂತಹ ಡಾಕ್ಯುಮೆಂಟ್ ಆದರೆ, ಇದು ಈ ದೇಶದ ಮಹಿಳೆಯರ ಪ್ರತಿನಿಧಿಯಾಗಿ ಅತ್ಯಂತ ದೊಡ್ಡ ಮಹಿಳಾ ಸಂಘಟನೆಯಾಗಿರುವಂತಹ ಪ್ರಜಾಸತ್ತಾತ್ಮಕ ಮಹಿಳಾ ಸಂಘಟನೆ ಏನಿದೆ, ಅದು ತನ್ನ ಹೋರಾಟಕ್ಕಾಗಿ ಈ ದೇಶದ ಮಹಿಳೆಯರ ಸ್ಥಿತಿಗತಿಯನ್ನು ವಿಶ್ಲೇಷಿಸಿಕೊಂಡು ಹೋರಾಟದ ಅಸ್ತ್ರವನ್ನಾಗಿ ಮಾಡಿಕೊಳ್ಳಲು ನಾವು ಏನೇನನ್ನು ಮಾಡಬೇಕು ಅನ್ನುವುದನ್ನು ಹೇಳುವಂಥ ಹೊತ್ತಿಗೆ ಇದನ್ನು ಕನ್ನಡಕ್ಕೆ ಆಗ್ ಮಾಡಿರುವಂಥ ವಿಮಲಾ ಮತ್ತು ಸುರೇಂದ್ರ ಅವರಿಗೆ ಮೊದಲು ವಂದಿಸಿ ಅಭಿನಂದಿಸ್ತೀನಿ.
ಇನ್ನು ಕಳೆದ ಹತ್ತು ವರ್ಷಗಳಲ್ಲಿ ನಮ್ಮ ಭಾರತದ ಮಹಿಳೆಯರ ಸ್ಥಿತಿಗತಿಗಳು ಎಷ್ಟು ಕೆಟ್ಟದಾಗಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರು ಕೇ ಅವರ ಹಾದಿ ಎಷ್ಟು ಕಠಿಣವಾಗಿದೆ ಅನ್ನುವುದನ್ನು ತೋರಿಸುವಂಥ ಹಲವಾರು ಘಟನೆಗಳು ನಡೆದಿದೆ. ಯಾಕೆ ಸಂವಿಧಾನ ಹಿಂದೆಂದಿಗಿಂತ ಇವತ್ತು ಇವತ್ತು ಚರ್ಚೆ ವಿಷಯ ಆಗಿದೆ ಅಂತಂದರೆ, ಮೇಲ್ನೋಟಕ್ಕೆ ಎದ್ದು ಕಾಣುವ ರೀತಿಯಲ್ಲೇ ಈ ಪ್ರಜಾಸತ್ತಾತ್ಮಕವಾದ ಸಂವಿಧಾನ ಹೋಗಿ ಆ ಜಾಗದಲ್ಲಿ ಮನುವಿನ ನಮ್ಮ ಏನು ಹಿಂದಿನ ಕಾಲದಲ್ಲಿದ್ದಂತಹ ರೀತಿ ನೀತಿಗಳು, ನಂಬಿಕೆಗಳು ಅದು ಇವತ್ತು ಆಚರಣೆಗೆ ಬರುವಂತೆ ನಮ್ಮ ಕೇಂದ್ರ ಸರ್ಕಾರ ನೋಡ್ಕೋತಾ ಇದೆ. ಅದೇ ಹಾದಿಯನ್ನು ನಮ್ಮ ನ್ಯಾಯಾಲಯಗಳು, ಪೊಲೀಸ್ ಠಾಣೆಗಳು, ಆಡಳಿತ ಯಂತ್ರಗಳು ಕೂಡ ಅವ್ರು ಕೊಡ್ತಾ ಇರುವಂತಹ ತೀರ್ಪನ್ನು ನೋಡಿದ್ರೆ ಹೆಣ್ಣಿನ ಹಣೆಯಲ್ಲಿ ಕುಂಕುಮ ಇರಬೇಕೋ ಬೇಡವೋ ಅನ್ನೋದೇ ನಮ್ಮ ರಾಜಕಾರಣಿಗಳಿಗೆ ದೊಡ್ಡ ವಿಷಯ. ಮತ್ತು ಹೆಣ್ಣು ಮದುವೆಯಾದ ಮೇಲೆ ಗಂಡನ ಮನೆಯಲ್ಲಿ ಏನು ಮಾಡಬೇಕು ಅದನ್ನು ಯಾವತ್ತೂ ನಮ್ಮ ಸಂವಿಧಾನ ಹೇಳಿಲ್ಲ. ಆದರೆ ನಮ್ಮ ನ್ಯಾಯಾಲಯದ ತೀರ್ಪುಗಳು, ಘನತೆವೆತ್ತ ನ್ಯಾಯಾಧೀಶರು ಅಂತಹ ತೀರ್ಪುಗಳನ್ನು ಕೊಡ್ತಾ ಇದ್ದಾರೆ. ಅದಕ್ಕಿಂತ ಬರೆ ಎಳೆಯುವ ರೀತಿಯಲ್ಲಿ ದಲಿತ ಮಹಿಳೆಯರ ಮೇಲೆ ಮೇಲ್ಜಾತಿಯ ಮಹಿಳೆಯರು ಅತ್ಯಾಚಾರನೇ ಮಾಡೋದಿಲ್ಲ ಅನ್ನುವಂತಹ ತೀರ್ಪುಗಳನ್ನು ಕೊಡ್ತಾರೆ. ಹೀಗಾಗಿ ಯಾರ ದಮನಿತರ ರಕ್ಷಣೆಯ ಸೂತ್ರವಾಗಿತ್ತೋ ಸಂವಿಧಾನ, ಅದು ಇವತ್ತು ಮುರಿದು ಬಿದ್ದಿದೆ. ವಿಚಾರವಾದಿ ಎ ನಾರಾಯಣ ಅವರು ಒಂದು ಲೇಖನದಲ್ಲಿ ಹೇಳ್ತಾರೆ, ಸುಂದರ ಕನಸಿನ ಅಂತ್ಯ ಈಗಾಗಿದೆ, ಕೆಟ್ಟ ಕನಸಿನ ಆರಂಭ ಈಗ ಆಗಿದೆ ಅಂತ. ಆ ಕೆಟ್ಟ ಕನಸು ನನಸಾಗದೇ ಇರೋ ರೀತಿ ನೋಡ್ಕೋಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ನಮ್ಮ ಭಾರತದ ಸಂವಿಧಾನ ನಿಜವಾಗಿಯೂ ಒಂದು ಸುಂದರವಾದ ಕನಸಾಗಿತ್ತು. ಆ ಕನಸಿನ ಒಂದು ಗುಳ್ಳೆಯಾಗಿ ಅದು ಒಡೆದೋಗೋ ಥರ ಹಂತದಲ್ಲಿ ನಾವು ಇವತ್ತಿದ್ದೀವಿ. ಮತ್ತು ಸಂವಿಧಾನ ಏನೆಲ್ಲ ನಮಗೆ ಆಶೋತ್ತರಗಳನ್ನು ಕೊಟ್ಟಿತ್ತು ಅದನ್ನು ಮತ್ತೆ ತಗೊಂಡು ಬರೋದಕ್ಕೆ ಈ ಚುನಾವಣೆ ನಮ್ಗೆ ಒಂದು ಅವಕಾಶವನ್ನು ಕೊಟ್ಟಿದೆ. ಈ ಅವಕಾಶವನ್ನು ನಾವು ಕಳ್ಕೊಂಡ್ರೆ ಬಹುಶಃ ಕೆಟ್ಟ ಕನಸಿನ ಅಂತ್ಯ ಅಷ್ಟೇ ಅಲ್ಲ, ನಮಗೆ ಉಳಿಯೋದೇ ಕೆಟ್ಟ ಕನಸು ಆಗಿಬಿಡತ್ತೆ. ಇನ್ನು ತುಂಬ ನಿರಾಶರಾಗಬೇಕಾಗಿಲ್ಲ. ಯಾಕೆ ಅಂದರೆ ಕಳೆದ ಹತ್ತು ವರ್ಷಗಳಲ್ಲಿ ನಡೆದ ಹಲವಾರು ಹೋರಾಟಗಳಲ್ಲಿ, ಜನಪರ ಹೋರಾಟಗಳಲ್ಲಿ ಮಹಿಳೆಯರು ನಾವು ಯಾವುದೇ ರೀತಿಯಲ್ಲಿ ಪುರುಷರಿಗೆ ಕಮ್ಮಿ ಇಲ್ಲ ಅನ್ನುವ ರೀತಿಯಲ್ಲಿ ತಮ್ಮ ಸಾಮರ್ಥ್ಯವನ್ನು ತೋರಿಸಿದ್ದಾರೆ. ಅದು ದೆಹಲಿಯಲ್ಲಿ ನಡೆದ ರೈತರ ಹೋರಾಟ ಇರಬಹುದು, ಅಥವಾ ಸಿ ಎ ಎ ವಿರುದ್ಧದ ಹೋರಾಟ ಇರಬಹುದು, ಬೆಂಗಳೂರಿನಲ್ಲಿ ನಡೆದ ಗಾರ್ಮೆಂಟ್ ಮಹಿಳೆಯರ ಸಂ ಹೋರಾಟ ಇರಬಹುದು, ದಿನನಿತ್ಯ ನಡೆಯುತ್ತಿರುವ ಎಲ್ಲ ಹೋರಾಟಗಳಲ್ಲೂ ಮಹಿಳೆಯರು ಕೂಡ ಅದನ್ನು ಜವಾಬ್ದಾರಿ ಅಂತ ಅಂದ್ಕೊಂಡು, ಅದು ಕೇವಲ ಮಹಿಳೆಯರ ವಿಷಯ ಅಷ್ಟೇ ಅಲ್ಲ, ದೇಶದ ರಕ್ಷಣೆ, ಹಿತ ಮತ್ತು ಸಂವಿಧಾನವನ್ನು ಉಳಿಸುವ ಹೋರಾಟದಲ್ಲಿ ತುಂಬ ಪ್ರಮುಖ ಪಾತ್ರ ವಹಿಸ್ತಿದ್ದಾರೆ. ಆದ್ದರಿಂದ ಈಗ ನಮ್ಮ ಮುಂದಿರುವ ಸವಾಲು ಈ ಏಕಚಕ್ರಾಧಿಪತ್ಯ ಏನಿದೆ, ಸಂವಿಧಾನವನ್ನು ಕಿತ್ತಾಕ್ತೀವಿ, ಮುರಿದಾಕ್ತೀವಿ, ಅದು ಬೇಕಾಗೇ ಇಲ್ಲ ಅಂತ ಏನೆಲ್ಲ ಮಾತನ್ನು ಆಡ್ತಾ ಇದೆ ಇವತ್ತು ಕೇಂದ್ರ ಸರ್ಕಾರದ ಆಡಳಿತ ಪಕ್ಷ ಮತ್ತು ಕಳೆದ ಹತ್ತು ವರ್ಷಗಳಿಂದ ಆಡಳಿತ ಪಕ್ಷ ಏನು ಮಾಡಿದೆ. ಅಲ್ಲಿ ಮಣಿಪುರದಲ್ಲಿ ಬೆತ್ತಲೆ ಮಹಿಳೆಯರ ಮೆರವಣಿಗೆ ಆದರೂ ಕೂಡ ನಮ್ಮ ಪ್ರಧಾನಿಗಾಗಲಿ ಅಥವಾ ಕೇಂದ್ರದ ಮಂತ್ರಿಗಳಿಗಾಗಲಿ ಹೋಗಿ ನೋಡೋಕ್ಕಾಗಲಿಲ್ಲ. ದೆಹಲಿಯಲ್ಲೇ ಮಹಿಳಾ ಕುಸ್ತಿಪಟುಗಳು ಅವರು ಧರಣಿ ಮುಷ್ಕರ ಕೂತ್ರೆ ಅವ್ರಿಗೆ ನೋಡೋಕ್ಕಾಗಲಿಲ್ಲ. ಅಷ್ಟ್ಯಾಕೆ ಅವರ ಪಕ್ಕದ ಮನೆಯಲ್ಲೇ ಈ ದೇಶದ ಮೊದಲ ಪ್ರಜೆ ನಮ್ಮ ಮಹಿಳಾ ರಾಷ್ಟ್ರಪತಿಗೆ ಸಾಕಷ್ಟು ಅವಮಾನ ಮಾಡಿದ್ದಾರೆ. ಇಷ್ಟೆಲ್ಲ ಸ್ತ್ರೀ ವಿರೋಧಿ ನಿಲುವುಗಳನ್ನು, ಆಶಯಗಳನ್ನು ಅವರು ಮನಸ್ಸಿನಲ್ಲಿಟ್ಕೊಂಡು ಮನುಕಾ ಮನುಧರ್ಮದ ಕಾಲಕ್ಕೆ ಅವ್ರು ಹೋಗಬೇಕು ಅಂತ ಇರುವಾಗ ಅವರನ್ನು ಜಗ್ಗಿ ಈ ಆಧುನಿಕ ಕಾಲಕ್ಕೆ ಇವತ್ತು ನಿಲ್ಲಿಸಬೇಕಾಗಿದೆ. ನಾವೆಲ್ಲ ನಮ್ಮ ತಾತ ಮುತ್ತಾತಂದರು ಅಂತ ಹೇಳಬಹುದಾ, ನಮ್ಮೆಲ್ಲ ನಾಯಕ ನಾಯಕಿಯರು ಏನು ಕಷ್ಟಪಟ್ಟು ಗಳಿಸಿಕೊಟ್ಟ ಸ್ವಾತಂತ್ರ್ಯವನ್ನು, ರಚಿಸಿಕೊಟ್ಟ ಸಂವಿಧಾನವನ್ನು ಉಳಿಸ್ಕೋಬೇಕು ಅಂತಂದರೆ ನಾವು ನಾವಿಲ್ಲಿರೋರು ಅಂತಲ್ಲ, ನಾವು ಒಬ್ಬೊಬ್ಬರು ಒಂದೊಂದು ಸಹಸ್ರ ಜನಗಳಿಗಾದರೂ ಈ ಪುಸ್ತಕದಲ್ಲಿರುವ ಸಂದೇಶವನ್ನು ರವಾನಿಸಬೇಕು. ನಮಗೆ ಇರುವುದು ಒಂದೇ ಒಂದು ಆಯ್ಕೆ. ಇವತ್ತು ಆಯ್ಕೆಯನ್ನು ಚಲಾಯಿಸೋಕ್ಕಾಗಲಿಲ್ಲ ಅಂದರೆ ಇನ್ನೊಮ್ಮೆ ಇಂತಹ ಆಯ್ಕೆಯೇ ನಮ್ಮ ಮುಂದೆ ಬರದೇ ಇರಬಹುದು. ಆದ್ದರಿಂದ ಒಂದು ಕೆಟ್ಟ ಕನಸಿನ ಆರಂಭವನ್ನು ಆರಂಭದ ಚಿವುಟಾಕೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.